ಇದೆ. ನಾನು ಮುಂಚೆನೇ ಹೇಳಿದೆ, ಯಾಕಂದರೆ ಈ ವಿಚಾರಗಳೆಲ್ಲ ತೀರ್ಮಾನ ಮಾಡ್ತಾರೆ ವರಿಷ್ಠರು. ಬಟ್ ಒಂದು ಹೇಳ್ತಾ ಇದ್ರು ಜನರಲ್ಲಿ, ಈ ಎರಡು ವರ್ಷ ಆದಮೇಲೆ ರೀಕಾನ್ಸ್ಟಿಟ್ಯೂಟ್ ಆಗತ್ತೆ, ಎರಡು ವರ್ಷ ಆದಮೇಲೆ ಮೇಗೆ ಬಹುಶಃ ಎರಡು ವರ್ಷ ಕಂಪ್ಲೀಟ್ ಆಗತ್ತೆ ನಮ್ಮ ಸರ್ಕಾರದ್ದು, ಅವಾಗ ಕ್ಯಾಬಿನೆಟ್ ರೀಶಾ ಆಗ್ಬೋದು ಅಂತ ಮಾತನ್ನು ಹೇಳ್ತಾ ಇದ್ದಾರೆ. ಆಗ್ಲೂಬೋದು ಎರಡು ವರ್ಷ ಆದಮೇಲೆ.
ಹ್ಞೂ ಅಲ್ಲ, ತಾವು ತಾವು
ಆದ್ರೆ ತಾವು ಆಕಾಂಕ್ಷಿ ಅಂತ
ತಾವು ಕೂಡ ತಾವು ಕೂಡ ಆಕಾಂಕ್ಷಿ ಮಂತ್ರಿ.
ಆಕಾಂಕ್ಷಿನ. ಈಗ ಕಾಂಗ್ರೆಸ್ಗೆ ಅರ್ಧದಷ್ಟು ಬೆಂಬಲ ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಸಮುದಾಯ. ನಿಮ್ಮ ಸಮುದಾಯವನ್ನು ಈಗ ಕೈ ಹಿಡಿಬೇಕು, ಕಾಂಗ್ರೆಸ್ ಪಕ್ಷವೂ ಕೈ ಹಿಡಿಬೇಕಾದಂಥ ಅನಿವಾರ್ಯತೆ ಇದೆ. ಮತ್ತು ಈಗ ಕೆ ಪಿ ಸಿ ಸಿ ಅಧ್ಯಕ್ಷರು ದಲಿತರಾಗಲಿ, ಎಸ್ ಟಿಗಳಾಗಲಿ, ಮತ್ತು ಅಲ್ಪಸಂಖ್ಯಾತರು ಯಾಕೆ ಆಗಬಾರ್ದು?
ಯಾವುದಕ್ಕೆ?
ಈ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಅಲ್ಪಸಂಖ್ಯಾತರಿಗೆ ಯಾಕೆ ಕೊಡಬಾರ್ದು?
ಅಲ್ಲ, ಇಲ್ಲ ಇಲ್ಲ, ನಾನು ಹೇಳಿದಲ್ಲ, ಅದೆಲ್ಲ ತೀರ್ಮಾನಗಳು ಈಗ ಇಲ್ಲಿ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂತ ಹೇಳಿದರೆ ಎಲ್ಲ ಚರ್ಚೆ ಮಾಡಿ ಕೊನೆಗೆ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ ಯಾರು ಬ್ಯಾಗ್ ಮಾಡಬೇಕು ಅಂತ. ಈಗ ಸದ್ಯಕ್ಕೆ ಡಿ ಕೆ ಶಿವಕುಮಾರ್ ಅಧ್ಯಕ್ಷರಾಗಿದ್ದಾರೆ, ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, ಕೆಲಸ ಮಾಡ್ತಾರೆ.
ಹ್ಞೂ
ಇದು ಮಂತ್ರಿಮಂಡಲ ಯಾವಾಗ ಮಾಡಬೇಕಂತ ಅದು ಮುಖ್ಯಮಂತ್ರಿಗೆ ಹೈಕಮಾಂಡ್ ಬಿಟ್ಟ ವಿಚಾರ. ನೀವು ನನ್ನ ಬಗ್ಗೆ ಕೇಳಿದ್ರಿ, ಯಾವುದು ಯಾವ ಜವಾಬ್ದಾರಿ ಕಾಂಗ್ರೆಸ್ ಕೊಟ್ಟರು ಕೂಡ ನಾವು ಮುಂಚೆನೂ ಮಾಡ್ತಾಯಿದ್ದೀವಿ, ಇವಾಗಲೂ ಮಾಡ್ತೀವಿ, ಮುಂದೆ ಕೂಡ ಮಾಡ್ತೀವಿ.
ಮಂತ್ರಿ ಸ್ಥಾನ ಸಿಕ್ಕರೆ ನಿಭಾಯಿಸ್ತೀರಿ?
ಅದು ಅದು ಒಂದು ಕರ್ತವ್ಯ ಅಂತ ನಾವು ಮಾಡ್ಕೊಂಡು
ಹಾಂ
ಸರ್, ವೈಯಕ್ತಿಕವಾಗಿ ಸಲೀಂ ಅಹಮದ್ ಅವರ ಅಭಿಪ್ರಾಯ ಏನು ಸರ್ ಬೆಳವಣಿಗೆಗಳ ಬಗ್ಗೆ?
ಬೆಳವಣಿಗೆ ಬಗ್ಗೆ ನಾನು ಫಸ್ಟ್ ಲೈನಲ್ಲೇ ಹೇಳಿದೆ, ಕಾಂಗ್ರೆಸ್ ಅಧ್ಯಕ್ಷರು ಫರ್ಮಾನ್ ಕೊಟ್ಟಿದ್ದಾರೆ, ಯಾರು ಕೂಡ ಪಕ್ಷದ ಆಂತರಿಕ ವಿಚಾರಗಳನ್ನು ಅಲ್ಲ ಮಾಡಬೇಡಿ ಅಂತ ಖರ್ಗೆ ಸಾಹೇಬ್ರಿಗೆ ಆಗಲೇ ಹೇಳಿದ್ದಾರೆ.
ಈಗ ಜನ ನಿಮ್ಗೆ ಒಂದು ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ.
ಅದರಿಂದ ನಾವೆಲ್ಲ ಪಕ್ಷದ ಕಾರ್ಯಕರ್ತರು, ನಾವೆಲ್ಲ ಪಕ್ಷದ ಯಾವತ್ತೂ ಕೂಡ ಹೈಕಮಾಂಡ್ ವಿಚಾರಗಳನ್ನು ಹೇಳಿದ ಮೇಲೆ ನಾವು ನಮ್ಮ ಲಿಮಿಟಲ್ಲಿ ನಾವು ಇರ್ತೀವಿ. ಅದರಿಂದ ಕೆಲವು ವಿಚಾರ ಹೇಳಲಿಕ್ಕೆ ಕಷ್ಟ ಆಗುತ್ತೆ.
ನಿಮ್ಮನ್ನು ಯಾಕೆ ಕೇಳ್ತಿದ್ದೀವಿ ಅಂದ್ರೆ ಸರ್, ನೀವು ಒಬ್ಬ ಅಲ್ಪಸಂಖ್ಯಾತ ಸಮುದಾಯದ ನಾಯಕರಾಗಿ ಅಲ್ಪಸಂಖ್ಯಾತ ಸಮುದಾಯದ ಅಧ್ಯಕ್ಷರಾಗಬೇಕಂತ ನಿಮ್ಮ ಒತ್ತಾಯ ಅಥವಾ ಏನಾದರೂ ಇದೆಯಾ ಅಂತ ಅದಕ್ಕೆ ನಿಮ್ಮನ್ನು ಕೇಳ್ತಿದ್ದೀವಿ ಸಮುದಾಯದ ನಾಯಕರಾಗಿ.
ಇಲ್ಲ, ಈಗ ಯಾವಾಗ ಬದಲಾವಣೆ ಮಾಡೋಕ್ಕೆ ಹೊರಡ್ತಾರೆ, ಚರ್ಚೆ ಮಾಡ್ತಾರೆ, ಆವಾಗ ಆ ವರಿಷ್ಠರು ಅದ್ರ ಬಗ್ಗೆ ಚರ್ಚೆ ತೀರ್ಮಾನ ತಗೊಳ್ತಾರೆ. ಅದರಿಂದ ಸದ್ಯಕ್ಕೆ ಅದಕ್ಕೆ ಚರ್ಚೆ
ನೀವು ಅವಾಗ ಬೇಡಿಕೆ ಇಡ್ತೀರಿ ಸರ್ ಇದನ್ನು?
ಅದನ್ನು ಚರ್ಚೆ ಮಾಡ್ತೀವಿ. ಈಗ ಅದು ಏನಿದ್ರು ಕೂಡ ನಾವು ಇಂಟರ್ನಲ್ಲಿ ಕೂತ್ಕೊಂಡು ಮಾತಾಡಿ ಅವ್ರಿಗೆ ಹೇಳ್ತೀವಿ, ಏನು ಹೇಳಬೇಕು ಆ ಟೈಮಲ್ಲಿ ಹೇಳ್ತೀವಿ.
ಹಾಂ, Okay, thank you.
Okay.